ಉಮೇಶ್ ಕೆ ಮುದ್ನಾಳ್ ನೇತೃತ್ವದಲ್ಲಿ ಜಾಲಿ ಮುಳ್ಳು ಹಿಡಿದು ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ಬೃಹತ್ ಪ್ರತಿಭಟನಾ ರ್ಯಾಲಿ. ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಅಜಲಾಪುರ ಗ್ರಾಮದ ನಿವಾಸಿಗಳು ಉಮೇಶ್ ಕೆ ಮುದ್ನಾಳ್ ಆಕ್ರೋಶ. ಹೌದು, ಸೈದಾಪುರ ಸಮೀಪ ಗುರುಮಠಕಲ್ ಮತಕ್ಷೇತ್ರದ ವ್ಯಾಪ್ತಿಗೆ ಬರುವ ಅಜಲಾಪುರ ಗ್ರಾಮ ಸ್ವಾತಂತ್ರ್ಯ ಸಿಕ್ಕು 78 ವರ್ಷ ಗತಿಸಿದ್ರೂ ಇಲ್ಲಿಯವರೆಗೂ ಇನ್ನೂ ಅಭಿವೃದ್ಧಿ ಕಾಣದೆ ಗಬ್ಬೆದ್ದು ನಾರ್ತಿದೆ. ಕಲುಷಿತ ನೀರಿನಲ್ಲಿ ವಿಷಜಂತುಗಳಿಂದ ಸಾರ್ವಜನಿಕರು, ಶಾಲಾ ಮಕ್ಕಳು ತಿರುಗಾಡಲು ಭಯದ ವಾತಾವರಣ ನಿರ್ಮಾಣವಾಗಿದೆ. ಸೂಕ್ತವಾದ ಚರಂಡಿ, ಸಿಸಿ ರಸ್ತೆ ಇಲ್ಲದ ಕಾರಣ ನಿರಂತರ ಮಳೆಗೆ ತೆಗ್ಗು ಗುಂಡಿಗಳಲ್ಲಿ ಚರಂಡಿ ಮತ್ತು ಮಳೆ ನೀರು ನಿಂತು ಗಬ್ಬೆದ್ದು ನಾರುತ್ತಿದೆ. ಇದರಿಂದಾಗಿ ಗ್ರಾಮದ ನಿವಾಸಿಗಳು ಮೂಗು ಮುಚ್ಚಿಕೊಂಡು ತಿರುಗಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದನ್ನು ಸರಿಪಡಿಸಬೇಕೆಂದು ಸಾಮಾಜಿಕ ಹೋರಾಟಗಾರ ಹಾಗೂ ಅಖಿಲ ಭಾರತೀಯ ಸಮಾಜದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಉಮೇಶ್ ಕೆ ಮುದ್ನಾಳ ಇಂದು ಅಜಲಾಪುರ ಗ್ರಾಮದಲ್ಲಿ ಪಂಚಾಯಿತಿಗೆ ಜಾಲಿ ಮುಳ್ಳು ಹಚ್ಚಿ ಮತ್ತು ಹಿಂದ್ ಪ್ರತಿಭಟನೆ ಎಚ್ಚರಿಕೆ ನೀಡಿದ ಪತ್ರಿಕೆಯಲ್ಲಿ ಪ್ರಕಟವಾದಂತಹ ಜಿರಾಕ್ಸ್ ಪ್ರತಿಗಳನ್ನು ಹಿಡಿದು ವಿನೂತನ ಬೃಹತ್ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಆಗ್ರಹಿಸಿದ್ದಾರೆ.
ಇವ್ರು ಯಾರು ನನ್ನಂತರ ಇರ್ತಾರಲ್ಲ, ನನ್ನಂತರ ಬ್ರೋಕರ್ ಇರ್ತಾರಲ್ಲ, ಆ ಬ್ರೋಕರ್ಗಳು ಏನ್ ಮಾಡ್ತಾರ, 20 20 ಕಾರ್ಡ್ ಹಿಡ್ಕೊಂಡ್ರನ್ನ ಅಲ್ಲಿ JCB ಕೆಲಸ ಮಾಡಿದ್ರು ಅಮೌಂಟ್ ಬಂದ್ರೆ ಅವ್ರಿಗೊಂದು ಇಟ್ಕೊಟ್ಟು ತಗೊಂತ ಕೆಲಸ ಮಾಡತ್ರ ಅದು ಕ್ರಿಮಿನಲ್, ಅದು ಕ್ರಿಮಿನಲ್. ಅದು ಆಗಬಾರ್ದು. ಅದ್ರ ಅದು ಕೆಲಸ ಎಲ್ಲೆಲ್ಲಿ ಆಗ್ಯದ ಏನಾಗ್ಯದ ತೋರಿಸ್ಬೇಕು ಸರ್. ಯಾರನ್ನ ಕರಿತೀರಿ ಕರೀರಿ, ಕರೆದ ಮೇಲೆ ಅವ್ರ ಜೊತೆಗೆ ಮಾತಾಡೋ ತಪ್ಪಾತು. ನಿಮ್ಗ ನೀವು ರೊಕ್ಕ ಕೊಡ್ಲಕ್ ಬಂದ್ರಿ, ನಿಮ್ಗೆ ಹೇಳಿದ್ರೆ
ರೋಡಿನ ದಿನ ಇಬ್ಬರು ಮೂವರು ಕೆಳಗೆ ಬೀಳ್ತಾರ ರೋಡಿಂದ.
ಪಂಚಾಯತಿ ಬಂದ್ರೆ ಏನಂತಾರ,
ಪಂಚಾಯತ್ ಬಂದು ಇಲ್ಲ, ನಮ್ಗೆ ಗೊತ್ತಿಲ್ಲ, ನಮ್ ಸಂಬಂಧ ಇಲ್ಲ ಅಂತ.
ಯಾಕೆ ಬರ್ತಂತ ಕೇಳ್ತಾರ.
ಯಾಕೆ ಬರ್ತಂತ ಹೇಳ್ತಾರೆ. ರೋಡ್ ಇಲ್ಲ, ಇವತ್ತು ಹೋಗಿ ರೋಡ್ ಚೆಕ್ ಮಾಡ್ರಿ. ದಾರಿ ಮುಚ್ಚಾದ, ನೀರಿಲ್ಲ, ಬೋರು ನೀರ್ ಚಲೋ ಇಲ್ಲ, ಜ್ವರ ಬರ್ತದ. ಅಲ್ಲಿ ಕಾಶ್ಮೀರ್ ಹೋಟೆಲ್ ಎಲ್ಲಿ ತಗೊಂಡ್ ನೀರು? ಕಾಶ್ಮೀರ್ ಹೋಟೆಲ್ ನೀರು ತಗೊಂಡ್ ಹೋಗ್ತೀನಿ ನಾನು. ರೋಡ್ ಚಲೋ ಇಲ್ಲ. ಓಕೆ, ರೋಡು ಒಂದು ಬೋರು.
ಒಪ್ಪಿಗೆಯಿಂದ 6 ಗಂಟೆಗೆ ನೀರು ಬಿಡಮಂತೇಳಿ ಒಂದು ಟೈಮಿಂಗ್ ಹೇಳಿದ್ರಿ.
ಮುಂಜಾನೆ 6 ಗಂಟೆಗೆ ಚಾಲು ಆದ್ರೆ ಎಲ್ಲರೂ ಕೆಲಸ ಮಾಡ್ಕೊಂಡು ಹೊಲ್ಕ್ ಹೊಲಕ್ ಬರ್ತೀವಿ.
ಚೂರು ಹೆಚ್ಚು ಕಡಿಮೆ ಏನೋ ಆದ್ರೂ ಟೈಮಿಂಗ್ ಒಂದ್ಸಲ ಫ್ಲೋವಿಂಗ್ ಅಷ್ಟು ಇರ್ಲಿಲ್ಲ, ಪ್ರೆಷರ್ ಅಂತ ಹೇಳಿದ್ರು ಚೂರು ಹೆಚ್ಚು ಕಡಿಮೆ 1-2 ತಾಸಿನಲ್ಲಿ ಹೆಚ್ಚು ಕಡಿಮೆ ಡಿಫ್ರೆನ್ಸ್ ಅಲ್ಲಿ ಬಿಡ್ಬೇಕಂತೇಳಿ ಹೇಳ್ತಾರೆ.
ಆ ಕಡೆ ಒಂದು ಒಂದು ವಾಲ್ ಮಾಡೋಣ.
ಸರ 6 ಗಂಟೆ ಅಂದ್ರೆ 6 ಗಂಟೆ ಅಂತ ಇಲ್ಲ, ಒಬ್ರೊಬ್ರು 6 ಗಂಟೆಗೆ ಹೊಲ್ಕೊಂಟಾರ, 5 ಗಂಟೆಗೆ ತೆರೆದು ಬಿಡ್ತಾರ.
2-2 ಗಂಟೆ ಹೆಚ್ಚು ಕಡಿಮೆ.
ಈ ಕಡೆ ಅಂದ್ರೆ ಅರ್ಧಿ 5 ಗಂಟೆಗೆ ಬರಕತ್ತಾವ ಪಂಚಾಯತ್ ಕಡೆ. ಆ ಕಡೆ ಹೆಂಗ್ ಬರ್ತಾವ ಗೊತ್ತಿಲ್ಲ. ಆ ಕಡೆ ನಾವು ನೋಡಿಲ್ಲ.
ಈಗ ವಾಲ್ ಮಾಡಿ ಒಂದ್ ವಾಲಿ ಒಂದ್
5 ಗಂಟೆಗೆ ಚಾಲು ಮಾಡಿದ್ರೆ ಆ 9 ಗಂಟೆ 10 ಗಂಟೆ ತನಕ ರೆಡಿ ಆಗ್ತದೆ.
ಓಕೆ.
ಏನು ಬಟ್ಟೆ ಗಿಟ್ಟೆ.